ಫಸ್ಟು ನನಗೆ ಇದರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ರಾಸಾಯನಿಕ ಮುಕ್ತವಾಗಿ ಬೆಳೆಗಳನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೊರಟಿದ್ವಿ. ಮೊದಲನೇದಾಗಿ ಕಲ್ಲಂಗಡಿ ಬೆಳೆದ್ವಿ, ಅದು ಸಂಪೂರ್ಣ ಸಾವಯವನೇ. ಆರೋಗ್ಯಕರ ಬೆಳೆ ಬೆಳೆದು ಹಣ ಸಂಪಾದನೆ ಮಾಡೋದ್ರಿಂದ ಎರಡು ಲಾಭ ಆಗ್ತದೆ. ಸೌತೆಕಾಯಿ, ಹೀರೆಕಾಯಿ, ಟೊಮೊಟೊ ಈ ರೀತಿ ಎಲ್ಲ ಮನೆ ಗೆಡ್ಡೆ ಕೋಸು ಈ ರೀತಿ ನಮ್ಮ ಮನೆಗೆ ಏನು ಬೇಕೋ ಅದು ಹೆಚ್ಚಾಗಿದ್ದು ಮಾರಾಟ. ಹಸು ಸಾಕಿದ್ದೀವಿ, ಕೋಳಿ ಸಾಕಿದ್ದೀವಿ, ಕುರಿಗಳು ಸಾಕಿದ್ದೀವಿ. ಇವತ್ತು ಹೆಂಗೆ ಅಂದರೂ ವರ್ಷಕ್ಕೆ ಒಂದು 6ರಿಂದ 7 ಲಕ್ಷ ರೂಪಾಯಿ ಆದಾಯ ಮಾಡ್ಕೊತೀವಿ. ಒಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಯಾರೂ ಸಾಯಂಗಿಲ್ಲ, ಎಲ್ಲರೂ ಬದುಕ್ಬೋದು, ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ದಿವ್ಯಾದರ್ಶ ಅಂತ, KH ನಗರ, ಅಂತರಗಂಗೆ ಭದ್ರಾವತಿ ವಾಸಿ. ಇಲ್ಲಿ KH ನಗರದಲ್ಲಿ ಅಂತರಂಗೆ ಸರ್ವೆ ನಂಬರ್ನಲ್ಲಿ ನಮ್ಮ ತಂದೆಯವ್ರದ್ದು 2 ಎಕರೆ ಜಮೀನಿದೆ. ಅದರಲ್ಲಿ ನಾವು ಎಲ್ಲ ಕೃಷಿ ಅಂದರೆ ತರಕಾರಿ ಬೆಳೆಗಳು, ಮನೆಗೇನು ಬೇಕೋ ಎಲ್ಲ ಬೆಳೆಗಳನ್ನು ಬೆಳ್ಕೊತೀವಿ. ಅದ್ರ ಜೊತೆಗೆ ಅಡಿಕೆ ಮತ್ತು ಮೆಣಸು, ಕಾಳು ಮೆಣಸು, ಬಾಳೆ, ತೆಂಗು ಹೀಗೆ ಎಲ್ಲನೂ ಒಟ್ಟಿಗೆ ಒಂದೇ ಇದರಲ್ಲಿ ಮಾಡಿಕೊಂಡು ನಾಟಿ ಹಸುಗಳು ಕಟ್ಕೊಂಡು ಜೀವಾಮೃತ ಮಾಡಿಕೊಂಡು ಈ ರೀತಿಯಾಗಿ ಬೆಳೆ ಮಾಡ್ತಾಯಿದ್ದೀವಿ ನಾವು. ಒಟ್ಟು ರಾಸಾಯನಿಕ ಮುಕ್ತವಾಗಿ ಬೆಳೆಗಳನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೊರಟಿದ್ದೀವಿ. ಯಾಕಂದರೆ ನಮ್ಮದು ಒಂದು ರಾಸಾಯನಿಕ ಗೊಬ್ಬರದ ಅಂಗಡಿ ಇಟ್ಕೊಂಡು ಕೂಡ ನಮ್ಗೆ ಅದ್ರ ಮೇಲೆ ಆಸಕ್ತಿ ಕಮ್ಮಿ ಆಗಿ ಈಗ ರಾಸಾಯನಿಕ ಮುಕ್ತವಾಗಿ ಮಾಡಬೇಕು. ಯಾಕೆಂದರೆ ಅತಿಯಾದ ಕಾಯಿಲೆಗಳು, ಅನಾರೋಗ್ಯ ಪರಿಸ್ಥಿತಿ ಹೆಚ್ಚಾಗಿರೋ ಕಾರಣ ಈಗ, ಯಾಕೆಂದರೆ ರಾಸಾಯನಿಕಗಳು ಅತಿಯಾಗಿ ಬಳಸೋದ್ರಿಂದನೇ ಅತಿಯಾದ ಕಾಯಿಲೆಗಳು ಬರ್ತಾಯಿದೆ ಅನ್ನೋದು ಒಂದು ತಿಳ್ಕೊಬೇಕು. ಅತಿಯಾದ ಇಳುವರಿಗೋಸ್ಕರ ರಾಸಾಯನಿಕ ಬಳಸ್ತೀವಿ, ಅದರ ಹಿಂದೆ ಕಾಯಿಲೆ ಅನಾರೋಗ್ಯಗಳು ಹೆಚ್ಚಾಗ್ತಾಯಿದ್ದಾವೆ. ಆರೋಗ್ಯಕ್ಕೋಸ್ಕರ ಬೆಳೆ ಬೆಳಿಬೇಕು ನಾವು. ಅದು ಬಿಟ್ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಬೆಳೆ ಭೂಮಿಗೂ ಅನಾರೋಗ್ಯ ಮಾಡೋದು, ಭೂಮಿಯಿಂದ ತಿಂದಿದ್ದ ಆಹಾರ ಕೂಡ ಅನಾರೋಗ್ಯವಾಗಿ ಪರಿವರ್ತಿಸೋ ಅಂಥ ಪರಿಸ್ಥಿತಿಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಈಗ ಆದಷ್ಟು ಮುಂದಿನ ಪೀಳಿಗೆನಾರು ಉತ್ತಮವಾದ ಆಹಾರ ತಿನ್ನಬೇಕು, ಉತ್ತಮವಾದ ಭೂಮಿ ಉಳಿಸ್ಬೇಕು, ಆರೋಗ್ಯಕರ ಭೂಮಿ ಉಳಿಸ್ಬೇಕು ಅಂದರೆ ಈಗ ಪರಿವರ್ತನೆ ಆಗಲೇಬೇಕು ನಾವು ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ಮಾರ್ಪಾಡು ಮಾಡಿಕೊಂಡು ನಾವು ಈಗ ನಾಟಿ ಹಸುಗಳು ಕಟ್ಕೊಂಡು ಜೀವಾಮೃತ ಮಾಡಿಕೊಂಡು ಹೀಗೆ ಕೃಷಿ ಮಾಡ್ತಾ ಸಾಕ್ತಾಯಿದ್ದೀವಿ ನಾವು. ವರ್ಷ ನಮಗೆ ಈಗ ಫಸ್ಟು ನನಗೆ ಇದರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಕೃಷಿ ಬಗ್ಗೆ. ದೇಸಿ ಕೋರ್ಸ್ ಅಂತೇಳಿ ನಮಗೆ ರಾಸಾಯನಿಕ ಗೊಬ್ಬರದ್ದು ಪರವಾನಗಿ ಬೇಕು ಅಂದಾಗ ಅದಕ್ಕೆ ದೇಸಿ ಅಂತೇಳಿ ಡಿಪ್ಲೊಮಾ ಕೋರ್ಸು ನಾವು ಮಾಡಿದ್ವಿ. ಅದರಲ್ಲಿ ನಾವು ತುಂಬ ಮಾಹಿತಿ ಸಿಕ್ತು ಅಲ್ಲಿ ನಮಗೆ. ಅಲ್ಲಿ ಮಾಹಿತಿ ಪಡ್ಕೊಂಡು ಅಲ್ಲಿಂದ ಬಂದು ನಾವು ಯಾಕೆ ಹೀಗೆ ನಮ್ಮದೇ ಸ್ವಂತ ಜಮೀನಲ್ಲಿ ಕೃಷಿ ಮಾಡಬಾರ್ದು, ಈ ರೀತಿ ಮಾಡಿದಾಗ ಹೆಚ್ಚಿನ ಲಾಭ ಮತ್ತು ಆರೋಗ್ಯ, ಹಣ ಮತ್ತು ಆರೋಗ್ಯ ಎರಡೂ ಕೂಡ ಇಲ್ಲೇ ಇದೆ ನಮ್ಮ ಹತ್ರನೇ, ನಾವ್ಯಾಕೆ ಹುಡಿಕೊಂಡು ಹೋಗಬೇಕು ಅನ್ನೋ ಇದು ಬಂದು ನಾವು ಈ ಥರ ಆರಂಭ ಮಾಡಿದ್ವಿ. ಈಗ ಈ ಥರ ಮಾಡ್ಕೊಂಡು ಬಂದಾಗ ಮೊದಲನೇದಾಗಿ ಕಲ್ಲಂಗಡಿ ಬೆಳೆದ್ವಿ, ಅದು ಸಂಪೂರ್ಣ ಸಾವಯವನೇ, ಅದಕ್ಕೆ ಯಾವುದೇ ಕೆಮಿಕಲ್ ಬಳಸ್ದಂಗೆ ಸಂಪೂರ್ಣ ಸಾವಯವ ಬೆಳೆದ್ವಿ. ಒಂದು 14 ಟನ್ ಇಳುವರಿ ಬಂತು. 14 ಟನ್ನಿಗೆ 1 ಲಕ್ಷ ಚಿಲ್ಲರೆ ದುಡ್ಡು ಆದಾಯ ಬಂತು. ನಾವು ಫಸ್ಟು ಭತ್ತ ಬೆಳೀತಾಯಿದ್ವಿ. ಭತ್ತದಲ್ಲಿ ಏನು ಹೈಯೆಸ್ಟ್ ಅಂದರೆ 20-25 ಸಾವಿರ ಆದಾಯ ಮಾಡೋದು ದೊಡ್ಡ ವಿಚಾರ ಆಗಿತ್ತು. ಆಮೇಲೆ ಅದು ರಾಸಾಯನಿಕ ಬಳಕೆ ಮಾಡಿಕೊಂಡು ಕೆಮಿಕಲ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡಿದ್ರೂ ಅಷ್ಟು ಆದಾಯ ಮಾಡೋಕ್ಕಾಗ್ತಿರ್ಲಿಲ್ಲ, ನಷ್ಟನೇ ಹೆಚ್ಚಾಗಿತ್ತು. ಆನಂತರ ಹಿಂಗೆ ಮಾಡ್ತಾ ಬಂದಾಗ ಅರೆ ಈ ಸಿಸ್ಟಮಲ್ಲಿ ಚೆನ್ನಾಗಿದೆಯಲ್ಲ ಅಂಥೇಳಿ ಮಾಡಿಕೊಂಡು ಶಿವಮೊಗ್ಗ ನವಲೆ ಸಾವಯವ ಕೃಷಿ ಕೇಂದ್ರ ಅಂತಿದೆ, ಅಲ್ಲೋಗಿ ಜೀವಾಣು ಗೊಬ್ಬರಗಳು ಸಿಗ್ತವೆ. ಆ ಜೀವಾಣು ಗೊಬ್ಬರಗಳನ್ನು ತಂದು ನಾವು ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಕೊಂಡು ಆ ಗೊಬ್ಬರಗಳನ್ನು ಭೂಮಿಗೆ ಹಾಕಿದಾಗ ಅಲ್ಲಿ ಭೂಮಿನಲ್ಲಿರೋ ಅಂಥ ಸತ್ವಗಳನ್ನು ಬೆಳೆಗಳಿಗೆ ತೆಗೆದುಕೊಡೋದು ಮತ್ತು ಕೀಟಗಳನ್ನು ಕಂಟ್ರೋಲ್ ಮಾಡೋ ಅಂಥ ಶಕ್ತಿ ಕೂಡ ಅದರಲ್ಲಿ ಟ್ರೈಕೋಡರ್ಮಾ ಇರ್ಬೋದು, ಇಂಥವೆಲ್ಲ ಇದ್ದಾವೆ. ಆ ಜೀವಾಣುಗಳು ಕೀಟಗಳನ್ನು ಕಂಟ್ರೋಲ್ ಮಾಡೋದು, ರೋಗಗಳನ್ನು ಕಂಟ್ರೋಲ್ ಮಾಡೋ ಅಂಥ ಶಕ್ತಿ ಇರ್ತದೆ. ಅಂಥವನ್ನು ನಾವು ಬಳಕೆ ಮಾಡ್ತಾ ಹೋದಾಗ ನಮ್ಮ ಭೂಮಿ ಆರೋಗ್ಯಕರವಾಗಿ ಉತ್ತಮ ಫಸಲು ಕೊಡೋ ಅಂತ ಆಗಿ ಪರಿವರ್ತನೆ ಆಯಿತು. ಅಲ್ಲಿಂದ ಈ ರೀತಿ ಕೃಷಿ ಇದು ಆರಂಭ ಆಯಿತು ನಮ್ಮದು. ಅಲ್ಲಿಂದ ಈಗ ನಿತ್ಯ ನಾವು ಸೌತೆಕಾಯಿ, ಹೀರೆಕಾಯಿ, ಟೊಮೊಟೊ ಈ ರೀತಿ ಎಲ್ಲ ಮನೆ ಗೆಡ್ಡೆಕೋಸು ಈ ರೀತಿ ನಮ್ಮ ಮನೆಗೆ ಏನು ಬೇಕೋ ಅದು ಹೆಚ್ಚಾಗಿದ್ದು ಮಾರಾಟ ಎರಡೂ ಆಗ್ತದೆ. ಈಗ ಆರೋಗ್ಯ ಮತ್ತು ಹಣ ಎರಡೂ ಸಂಪಾದನೆ ಜೊತೆ ಜೊತೆಯಲ್ಲಿ ಸಾಗ್ತಾಯಿದೆ. ಹಂಗಾಗಿ ನಮ್ಮದು ಈಗ ಕೃಷಿನಲ್ಲೇ ಒಂದು ಉತ್ತಮ ಜೀವನ ಮಾಡ್ಬೋದು ಅಂಥೇಳಿ ನಾನು ಹೇಳಬಲ್ಲೆ. ಮುಂದಿನ ಜನಗಳು ಕೂಡ ಈ ಥರ ಪರಿವರ್ತನೆ ಮಾಡಿಕೊಂಡು ಅವರೂ ಕೂಡ ಉತ್ತಮ ಬೆಳೆ ಬೆಳೆದು ಆರೋಗ್ಯಕರ ಬೆಳೆ ಬೆಳೆದು ಹಣ ಸಂಪಾದನೆ ಮಾಡೋದ್ರಿಂದ ಎರಡು ಲಾಭ ಆಗ್ತದೆ. ಈ ರೀತಿ ಮಾಡಬೇಕು ಅಂತ ಅವರಲ್ಲಿ ನಾನು ಹೇಳ್ಕೊತ ನಂದು ಇದೇ ರೀತಿ ಮಾಡ್ತಾಯಿದ್ದೀವಿ. ಅಚ್ಚುಕಟ್ಟಾಗಿದೆ, ಏನು ತೊಂದರೆ ಇಲ್ಲ. ಮೊದಲು ರಾಸಾಯನಿಕ ಮಾಡ್ತಾಯಿದ್ವಿ. ರಾಸಾಯನಿಕ ಮಾಡ್ತಿದ್ದಾಗ ನಮ್ಮದು ಅಡಿಕೆ ತೋಟ ಕೂಡ ತುಂಬ ಹಾಳಾಯಿತು. ಅಡಿಕೆ ತೋಟದ ಹಿರಿಮುಂಡಿಗೆ ಇರ್ಬೋದು ಅಂಥದ್ದೆಲ್ಲ ತುಂಬ ಕಾಯಿಲೆಗಳಿಗೆ ತುತ್ತಾಗಿ ನಂದು ಹೆಚ್ಚು ಕಮ್ಮಿ 89 ಕ್ವಿಂಟಲ್ ಅಡಿಕೆ ಕುಯ್ತಾ ಇದ್ದರು. ಏಕ್ದಮ್ 100-150 ಗಿಡ ಸತ್ತೋಯ್ತು. ಒಂದೇ ಎಕರೆನಲ್ಲಿ ಸತ್ತೋಗಿದ್ದ ಕೂಡಲೇ 35 ಕ್ವಿಂಟಲ್ ಅಡಿಕೆಗೆ ಬಂದ್ವಿ. ಈಗ ಮತ್ತೆ ಪರಿವರ್ತನೆ ಮಾಡಿಕೊಂಡು ಇದರಲ್ಲಿ ನಷ್ಟ ಹೆಚ್ಚಾಗ್ತಾಯಿದೆ, ಇದು ಆ ಭೂಮಿ ಆರೋಗ್ಯ ಮತ್ತು ಬೆಳೆ ಆರೋಗ್ಯ ಎರಡೂ ಹಾಳಾಗತ್ತೆ ಅಂತೇಳಿ ಯೋಚನೆ ಮಾಡಿ ಈಗ ಅಲ್ಲೆಲ್ಲ ನಾವು ಏನು ಇದು ಮಾಡಿ ಬಂದ್ವಲ್ಲ, ಹೋಗಿ ಅಲ್ಲೆಲ್ಲ ಅಭ್ಯಾಸ ಮಾಡಿ ಬಂದಮೇಲೆ ಅಲ್ಲೆಲ್ಲ ಅದ್ರದ್ದೆಲ್ಲ ತಿಳ್ಕೊಬಂದ್ವಿ. ತಿಳ್ಕೊಬಂದ ನಂತರ ಈಗೆಲ್ಲ ಈ ಥರ ಕೃಷಿ ಆರಂಭ ಮಾಡಿದ್ಮೇಲೆ ನಮ್ಮ ಅಡಿಕೆ ತೋಟ ಕೂಡ ಚೆನ್ನಾಗಾಗಿದೆ. ಈಗ 50 ಕ್ವಿಂಟಲ್ ಮೇಲೆ ಇಳುವರಿ ಹೆಚ್ಚಾಗಿದೆ. ಈ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುತ್ತೆ ಅಂತ ಆರೋಗ್ಯಕರವಾಗಿದೆ ಈಗ ಗಿಡ. ಅದು ನಮಗೆ ತುಂಬ ಸಂತೋಷ. ಮತ್ತು ತೆಂಗಲ್ಲೂ ಒಳ್ಳೆ ಫಸಲು ಬರ್ತಾಯಿದೆ. ಇದು ಮತ್ತು ಒಂದಷ್ಟು ಜೇನು ಪೆಟ್ಟಿಗೆ ಜೇನು ಕೂಡ ಸಾಕೊಂಡಿದ್ದೀವಿ ನಾವು, ಮನೆ ಹತ್ರನೇ ಸಾಕೊಂಡಿದ್ದೀವಿ, ಅದು ಕೂಡ ಉಪಯೋಗ ಆಗ್ತಾಯಿದೆ. ಹೀಗೆ ಈ ಥರ ಕೃಷಿ ಬದುಕು ಸಾಗ್ತಾಯಿದೆ ನಮ್ಮದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನೈಸರ್ಗಿಕ ಕೃಷಿ ಉತ್ತಮ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ರೀತಿ ಮಾಡಿಕೊಂಡು ಸಮಗ್ರ ಕೃಷಿ ಮಾಡಬೇಕು. ನೈಸರ್ಗಿಕ ಕೃಷಿ ಅಂದರೆ ಸಮಗ್ರ ಕೃಷಿ. ಕೋಳಿ, ಕುರಿ, ಹಸು ಸಾಕಿದ್ದೀವಿ, ಕೋಳಿ ಸಾಕಿದ್ದೀವಿ, ಕುರಿಗಳು ಸಾಕಿದ್ದೀವಿ, ಹೀಗೆ ಪ್ರತಿಯೊಂದು ಇದೆ ನಮ್ಮ ಹತ್ರ. ನಿತ್ಯ ಮನೆಗೆ ತರಕಾರಿ, ನಿತ್ಯ ಆದಾಯ, ನಿತ್ಯ ಒಟ್ಟು ಬರಿಗೈಲಿ ಏನೂ ಹೋಗ್ಬಾರ್ದು. ಜಮೀನಿಗೆ ಬಂದ್ವಾ ಆದಾಯ, ಒಟ್ಟು ಏನಾರ ಒಂದು ತೊಗೊಂಡೋಗ್ಬೇಕು ಮನೆಗೆ, ಆ ರೀತಿ ಸಿಸ್ಟಮ್ ಆಯಿತು. ಯಾಕೆಂದರೆ ತುಂಬ ಜನಗಳ ಹತ್ರ ಹೋದಾಗ ಅದನ್ನೆಲ್ಲ ಕಲ್ತಿದ್ದು. ನಾನೊಬ್ಬನೇ ಏನು ನಾನು ಸಾಧಕ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ.
ಬೇರೆಯಿಂದ ಕಲಿತೇ ಬಂದಿದ್ದು ನಾನು. ಅವರನ್ನು ನೋಡಿ ನಾನು ಯಾಕೆ ಅಳವಡಿಸ್ಕೊಂಡ್ರೆ ಬದಲಾಗುತ್ತಲ್ಲ ನಂದು ಅಂತೇಳಿ ಈ ರೀತಿ ಈಗೊಂದು 4-5 ವರ್ಷದಿಂದ ಬದಲಾವಣೆ ಮಾಡ್ಕೊಬಂದ್ವಿ. ಇವತ್ತು ಒಂದು ಹಂತಕ್ಕೆ ಬಂದಿದ್ದೀವಿ. ಇವತ್ತು ಹೆಂಗೆ ಅಂದರೆ ವರ್ಷಕ್ಕೆ ಎಲ್ಲ ಟೋಟಲ್ ಅಡಿಕೆ ಮತ್ತು ತರಕಾರಿ ಇವೆಲ್ಲ ಸೇರಿ ಒಂದು 6ರಿಂದ 7 ಲಕ್ಷ ರೂಪಾಯಿ ಆದಾಯ ಮಾಡ್ಕೊತೀವಿ ಹಸುದು ಎಲ್ಲ ಸೇರಿ. ಮತ್ತು ಯಾವುದೇ ಹೊರಗಡೆ ಗೊಬ್ಬರ ಅದು ಇದು ತಗೊಳಕ್ಕೆ ಹೋಗಲ್ಲ, ನಮ್ಮದೇ ಹಸುದು ಗೊಬ್ಬರ ಆಗ್ತದೆ. ಮತ್ತು ಜೀವಾಮೃತ ಮಾಡ್ಕೊತೀವಿ, ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಕೃಷಿ ಹೊಂಡದಲ್ಲಿ ಒಂದಷ್ಟು ಮೀನುಗಳು ಸಾಕಿದ್ದೀವಿ. ಕೃಷಿ ಹೊಂಡ ಈ ಜೀವಾಮೃತನ ಏನು ಮಾಡ್ತೀವಿ ಅಂದರೆ ಜೀವಾಮೃತ ಮಾಡ್ತೀವಿ. ಜೀವಾಮೃತ ಮಾಡಿದ್ದನ್ನು ಕೃಷಿ ಹೊಂಡಕ್ಕೆ ಬಿಡ್ತೀವಿ. ಕೃಷಿ ಹೊಂಡದಿಂದ ನೀರಿನ ಮೂಲಕ ಬೆಳೆಗಳಿಗೆ ಒದಗಿಸ್ತೀವಿ. ನಾವೇನು ತಗೊಂಡೋಗಿ ಉಯ್ಯೋದು ಅದೆಲ್ಲ ಅಷ್ಟೊಂದು ಶ್ರಮದ್ದು ತುಂಬ. ಮೊದಲೇನಿತ್ತು ವ್ಯವಸಾಯ ಮನೆ ಮಕ್ಕಳೆಲ್ಲ ಸಾಯ ಅನ್ನಂಗಿತ್ತು. ಇವತ್ತಿನ ವ್ಯವಸ್ಥೆ ಹೇಗಿದೆ ಅಂದರೆ ಒಟ್ಟು ಒಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಯಾರೂ ಸಾಯಂಗಿಲ್ಲ, ಎಲ್ಲರೂ ಬದುಕ್ಬೋದು, ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.